170 ಕಲಾವಿದರಿಂದ ಮೇಲ್ಪಟ್ಟು ಕಲಾವಿದರಿಗೆ ಇಷ್ಟು ವರ್ಷ ನಾವು ಸನ್ಮಾನ ಮಾಡಿದ್ದೇವೆ. ಹಾಗೆ ಈಗ ಕಳೆದ 3 ವರ್ಷದಿಂದ ಒಂದು ವಿಶೇಷ ಒಂದು ಯಕ್ಷೋತ್ಸವ ಪ್ರಶಸ್ತಿ ಅಂತ ಕೊಡ್ತಾ ಇದ್ದೇವೆ. ಈ ವರ್ಷ ನಮ್ಮ ಯಕ್ಷಗಾನಕ್ಕೆ ಬಹಳ ಕೊಡುಗೆಯನ್ನು ಕೊಡುವಂತಹ ಕಲಾವಿದರಿಗೆ ತುಂಬ ಪ್ರೋತ್ಸಾಹ ನೀಡುವಂತಹ ಡಾಕ್ಟರ್ ಪದ್ಮನಾಭ ಕಾಮತ್ ಇವರಿಗೆ ಪೊಳಲಿ ಯಕ್ಷೋತ್ಸವ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಬೇರೆ 14 ಮಂದಿ ಕಲಾವಿದರಿಗೆ ಸನ್ಮಾನವನ್ನು ಮಾಡ್ತಿದ್ದೇವೆ. ಹಾಗೆಯೇ 2 ಯಕ್ಷ ಸಂಸ್ಥೆಗಳಿಗೆ ಗೌರವ ಅರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆಯೇ ಕಳೆದ 30 ವರ್ಷದಿಂದ 30 ವರ್ಷವೂ ಬಂದಂಥ ಒಂದು 5 ಮಂದಿ ಕಲಾವಿದರಿಗೆ ಹಿಂದೆ ಸನ್ಮಾನ ಮಾಡಿದೆ. ಈಗ ಅವರನ್ನು ನಾವು ಒಮ್ಮೆ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಸಂಸ್ಥೆ ಯಕ್ಷಗಾನ ಪ್ರಾರಂಭ ಮಾಡಿ ಈ ವರ್ಷಕ್ಕೆ 30 ವರ್ಷ ಆಗ್ತದೆ. ಯಕ್ಷಕಲಾ ಸಂಸ್ಥೆ ಪ್ರಾರಂಭ ಮಾಡಿ ಜಾಸ್ತಿ ವರ್ಷ ಆಯಿತು. ಪೊಳಲಿ ಅನಂತ ನರಸಿಂಹ ಭಟ್, ಆನಾಭ ಪೊಳಲಿ ಸಿಂಹ ನೃತ್ಯ ಮಾಡುವವರು, ಅವರು ಸ್ಥಾಪನೆ ಮಾಡಿದ ಸಂಸ್ಥೆ. ಆದರೆ ಈ ಯಕ್ಷಕಲಾ ನಮ್ಮ ಯಕ್ಷೋತ್ಸವ ಶುರು ಮಾಡಿ ಈ ವರ್ಷಕ್ಕೆ 30ನೇ ವರ್ಷ. ಈ ವರ್ಷ ಸ್ವಲ್ಪ ಈ ಮೊನ್ನೆ ನಮ್ಮ ಕೆಲವು ಕಾನೂನಿನ ತೊಡಕಿನಿಂದಾಗಿ ನಾವು ಯಕ್ಷಗಾನವನ್ನು ಬೆಳಗ್ಗಿನಿಂದ ರಾತ್ರಿವರೆಗೆ ಮಾಡುವುದು ಅಂತ ನಿರ್ಣಯಿಸಿದ್ದೇವೆ. ಬೆಳಿಗ್ಗೆ 8:30 ಗಂಟೆಗೆ ಯಕ್ಷಗಾನ ಪ್ರಾರಂಭವಾಗಿ ಸಂಜೆ 5:30 ಗಂಟೆಗೆ ಸಮಾರಂಭ ಮಾಡೋದು, ಪ್ರಶಸ್ತಿ ಸನ್ಮಾನ ಎಲ್ಲ ಆ ಟೈಮಲ್ಲಿ ಮಾಡೋದು. ಆನಂತರ 7 ಗಂಟೆ ನಂತರ ಯಕ್ಷಗಾನವನ್ನು ಮುಂದುವರಿಸೋದು. ಬೆಳಿಗ್ಗೆಯಿಂದ ಸಂಜೆ 5:30 ತನಕ ತೆಂಕುತಿಟ್ಟಿನ ಬೇರೆ ಬೇರೆ ಜಿಲ್ಲೆಯ ಪ್ರಸಿದ್ಧ ಕಲಾವಿದರಿಂದ ಯಕ್ಷಗಾನ ಮೇಳ ನಡೆಯಲಿಕ್ಕಿದೆ. ಹಾಗೆ ಸಂಜೆ 7ರಿಂದ ಬಡಗುತಿಟ್ಟಿನವರಿಂದ ಯಕ್ಷಗಾನ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ದಕ್ಷಿಣ ಕನ್ನಡ ಹಾಗೆ ಉಡುಪಿ, ಉತ್ತರ ಕನ್ನಡ, ಕಾಸರಗೋಡಿನಿಂದ ಯಕ್ಷಗಾನ ಅಭಿಮಾನಿಗಳು ಪ್ರತಿ ವರ್ಷ ಬರ್ತಾ ಇದ್ದಾರೆ. ಈ ವರ್ಷವೂ ಬರ್ತಾರೆ ಅಂತ ಹೇಳುವ ನಮಗೆ ನಿರೀಕ್ಷೆ ಇದೆ. ಯಾಕಂದರೆ ಹಗಲಾಗಿ ಕೆಲವರಿಗೆ ಬರಲಿಕ್ಕೆ ಅನುಕೂಲವೂ ಜಾಸ್ತಿ ಆಗ್ತದೆ. ಕೆಲವರು ಯಕ್ಷಗಾನ ನೋಡುವಂಥ ಅಭಿರುಚಿ ರಾತ್ರಿಗೆ ಇರ್ತದೆ. ಆದರೆ ನಾವು ಈ ವರ್ಷ ಈ ಕೆಲವೆಲ್ಲ ಸಮಸ್ಯೆಗಳಿಗಾಗಿ ನಾವು ಈ ರೀತಿ ಮಾಡಿದ್ದೇವೆ. ಈ ನಿಮ್ಮೆಲ್ಲರ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ.